ಹನ್ನೆರಡನೇ ಶತಮಾನದ ಶಿವಶರಣ ಮಡಿವಾಳ ಮಾಚಿದೇವರು ಕೇವಲ ಮಲಿನ ಬಟ್ಟೆಗಳನ್ನಷ್ಟೇ ತೊಳೆಯಲಿಲ್ಲ, ಅದರೊಂದಿಗೆ ಜನರ ಮನದಲ್ಲಿದ್ದ ಕೊಳೆಯನ್ನು ಸಹ ತಮ್ಮ ವಚನಗಳ ಮೂಲಕ ತೊಳೆದ ಮಹಾನ್ ವ್ಯಕ್ತಿಯಾಗಿದ್ದಾರೆ ಎಂದು ಲಕ್ಷ್ಮೇಶ್ವರ ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ನಾಗರಾಜ ಮಡಿವಾಳರ ಹೇಳಿದರು. ಲಕ್ಷ್ಮೇಶ್ವರ ತಾಲೂಕಿನ ರಾಮಗಿರಿ ಗ್ರಾಮದ ತಮ್ಮ ನಿವಾಸದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಮಣ್ಣ ಜಿಡ್ಡಿಮನಿ, ಮಾರ್ತಾಂಡಪ್ಪ ಗಂಜಿಗಟ್ಟಿ, ಪರಸಪ್ಪ ಹುಣಸಿಮರದ, ಕಾಸಿಂ ಸಾಬ್ ತೆಗ್ಗಿನಮನಿ, ಶಿವಪ್ಪ ಮಡಿವಾಳರ, ಮಲ್ಲೇಶಪ್ಪ ಮಡಿವಾಳರ, ಈರಪ್ಪ ಮಡಿವಾಳರ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜನಿಗೆ, Prajadwanilxr, ಲಕ್ಷ್ಮೇಶ್ವರ.
ಶ್ರೀ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಈ ಸರ್ಕಾರ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಜಯಂತಿಯನ್ನು ಸರ್ಕಾರ ಮಟ್ಟದಲ್ಲಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಸಹ ಕೂಡ ಆಚರಿಸಬೇಕಂತೇಳಿ ಹದಿಮೂರರಲ್ಲಿ ಮುಖ್ಯಮಂತ್ರಿ ಇದ್ದಾಗ ಅವರು ಆದೇಶವನ್ನು ಮಾಡಿದರು. ಹಾಗಾಗಿ ಸರ್ಕಾರ ಮಟ್ಟದಲ್ಲಿ ಎಲ್ಲ ಆಫೀಸಿನಲ್ಲಿ ಶಾಲೆ ಇರ್ಬೋದು, ತಹಸೀಲ್ದಾರ್ ಆಫೀಸ್ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಸಂಘ ಸಂಸ್ಥೆ ಸೊಸೈಟಿಗಳಿರ್ಬೋದು, ಸರ್ಕಾರಿ ಆಫೀಸ್ಗಳಲ್ಲಿ ಈ ಮಾನ್ಯರ ಜಯಂತಿಯನ್ನು ಆಚರಿಸಲಿಕ್ಕೆ ಆದೇಶವನ್ನು ಮಾಡಿ ನಮಗೆ ಜಯಂತಿಯನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯನವರು ಇದನ್ನ ಅನುವು ಮಾಡಿಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಅವರಿಗೆ ನಾನು ನಮ್ಮ ಸಮಾಜದ ಪರವಾಗಿ, ನಮ್ಮ ಮಡಿವಾಳ ಮಾಚಿದೇವರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಕೋರುತ್ತಿದ್ದೇನೆ. ಹನ್ನೆರಡನೇ ಶತಮಾನದಿಂದ ಬಸವಣ್ಣವರ ಕಾಲದಿಂದ ಸಹ ಕೂಡ ಸಮಾನತೆಯನ್ನು ವ್ಯವಸ್ಥೆಯಲ್ಲಿ ಬರ್ಬೇಕಂತೇಳಿ ಶ್ರೀ ಮಡಿವಾಳ ಮಾಚಿದೇವರ ಒಂದು ಕನಸಾಗಿತ್ತು. ಅವತ್ತ ಹಡಪದ ಅಪ್ಪಣ್ಣವರು ಇರ್ಬೋದು, ಅನೇಕ ಮಾನ್ಯರು ಮಡಿವಾಳ ಮಾಚಿದೇವರು ಮತ್ತು ಹಡಪದ ಹಡಪದ ಅಪ್ಪಣ್ಣವರು ಕಾರ್ಯದರ್ಶಿಯಾಗಿ, ಖಜಾಂಚಿ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವತ್ತಿನ ಸಂದರ್ಭದಲ್ಲಿ ಇವತ್ತು ವಚನ ಸಾಹಿತ್ಯಗಳನ್ನು ಏನು ಬಸವಣ್ಣರ ಅನುಭವ ಮಂಟಪದಲ್ಲಿ ಇದ್ವು, ಆ ಬುಕ್ಗಳನ್ನು ಚಿತ್ರಣವನ್ನು ಮಾಡಬೇಕು, ಆ ವಚನಗಳನ್ನು ಮಟ್ಟಗೊಳಿಸಬೇಕಂತೇಳಿ ಬಿಜ್ಜಳ ರಾಜವರು ಬಂದು ಧರ್ಪಿನಲ್ಲಿ ಆ ಕೆಲಸವನ್ನು ಮಾಡಿದ್ರು. ಅವತ್ತೇ ನಮ್ಮ ಮಡಿವಾಳ ಮಾಚಿದೇವರ ಸಿಂಹಾಸನದ ಅಡಿಯಲ್ಲಿ ಏರಿ ಅವರ ಕೈಯಲ್ಲಿ ಮಚ್ಚನ್ನು ತಗೊಂಡು ಆ ಬಿಜ್ಜಳ ರಾಜ ಏನು ದರ್ಪಿನಲ್ಲಿ ಬಂದಿದ್ದ, ಆ ಹಿಂದೂ ಸನಾತನ ಲಿಂಗವತ್ತ ಲಿಂಗ ವೀರಗಂಟಿ ಲಿಂಗ ಮ- ಮಡಿವಾಳ ಮಾಚಿದೇವ ಅವತ್ತ ಬಿಜ್ಜಳ ರಾಜನ ಪರಿಪೂರ್ಣವಾಗಿ ಬಸವಣ್ಣರ ಅನುಭವ ಮಂಟಪದಲ್ಲಿ ಅವ್ರನ್ನ ಮಚ್ಚಲಿಂದ ಆನಿ ಕೊಚ್ಚೋದಾಗ್ಲಿ, ಅವರ ಸೈನಿಕರನ್ನ ಕೊಚ್ಚೋದಾಗ್ಲಿ ಹೋರಾಟವನ್ನು ಮಾಡಿ ಅವರಿಗೆ ವೀರ ಸೇವಾದ ಒಂದು ಶಕ್ತಿ ಬಂದಿತ್ತು ಮಡಿವಾಳ ಮಾಚಿದೇವರಿಗೆ. ಅವತ್ತಿನ ಸಂದರ್ಭದಲ್ಲಿ ಹೋರಾಟವನ್ನು ಮಾಡಿದ್ರು. ಬರೀ ಮಡಿವಾಳ ಮಾಚಿದೇವರು ವಚನಕಾರರು ಅಷ್ಟೇ ಅಲ್ಲ, ಅವರು ಸಾಕಷ್ಟು ಈ ದೇಶದಲ್ಲಿ ಜಾತ್ಯತೀತ ಮನೋಭಾವನ ಹೋರಾಡಿಸಬೇಕು, ಈ ಜನರ ಮನದಲ್ಲಿ ಇರ್ತಕ್ಕಂಥ ಅವರ ಕೊಳೆಗಳನ್ನು ತೊಳಿಬೇಕು, ಅವ್ರನ್ನೆಲ್ಲ ಸುಂದರವಾಗಿ ಕಾಣ್ಬೇಕಂತೇಳಿ ಅವತ್ತಿನ ಸಂದರ್ಭದಲ್ಲಿ ನಮ್ಮ ಬಸವಣ್ಣರು ಹೀಗಿರ್ಬೇಕು ಹಾಗಿರ್ಬೇಕಂತೇಳಿ ಕನಸನ್ನು ಕಂಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಮಡಿವಾಳ ಮಾಚಿದೇವರು ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅಂತ ಸಮಾಜದಲ್ಲಿ ಹುಟ್ಟಿರೋದಕ್ಕೆ ನನಗೂ ಬಹಳ ಸಂತೋಷ ಮತ್ತು ಖುಷಿ ಆಗಿದೆ ಅಂತ ನಾನು ಬಯಸ್ತಾ ಇದ್ದೇನೆ. ಯಾಕಂದ್ರೆ ನಾವು ಮಾಡುವಂತ ಕೈಕ ಅದು ಕೊಳೆ ಕೊಳೆಯನ್ನು ಸ್ವಚ್ಛ ಮಾಡುವಂತ ಕಾಯಕ ಇದ್ರೂ ಕೂಡ ನಾವು ಯಾವುದೇ ರೀತಿಯಾಗಿ ಸಂಕೋಚಕ್ಕೆ ಒಳಗೊಂಡಿಲ್ಲ. ನಾವು ಎಂತ ಮನೋಭಾವನೆಯಿಂದ ನಮ್ಮ ಸಮಾಜ ಬದುಕ್ತಾ ಇದೆ ಈ ದೇಶದಲ್ಲಿ ಅಂತಂದ್ರೆ, ಒಬ್ಬ ಸುಂದರವಾಗಿ ಕಾಣಬೇಕು, ಆ ರಾಜ್ಯನಾಗಿ ಮೆರಿಬೇಕು ಅನ್ನುವಂತ ಅವರ ಕೊಳಪಟ್ಟಿಲಿರ್ತಕ್ಕಂಥ ಕೊಳೆಯನ್ನು ಸ್ವಚ್ಛ ಮಾಡಿ, ಈ ಸಮಾಜದಲ್ಲಿ ಇರ್ತಕ್ಕಂಥ ಹೊಲಸ ಕೊಳೆಗಳನ್ನು ತೊಳೆದು ಈ ಸುಂದರವನ್ನು, ಈ ಸಮಾಜ ಸುಂದರವನ್ನು ಕಾಣಲಿಕ್ಕೆ ಬಯಸಿರ್ತಕ್ಕಂಥ ಈ ನಮ್ಮ ಮಡಿವಾಳ ಸಮಾಜ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಅವತ್ತಿನ ಸಂದರ್ಭದಲ್ಲಿ ಮಾನ್ಯ ನಮ್ಮ ದೇಶದ ಹನ್ನೆರಡನೇ ಶತಮಾನದಲ್ಲಿ ಈ ದೇಶದ ರಾಜನಾಗಿ ಬಸವಣ್ಣರು ಏನು ಈ ದೇಶವನ್ನು ಸಂಚಾರ ಮಾಡಿದ್ರು, ಎಲ್ಲ ಇತರೆ ಅನೇಕ ಸಮಾಜಗಳನ್ನು ಗುರುತಿಸಿ ಅವರು ಅನುಭವ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಜರುಗಿಸಿದ್ದಾರೆ.